ಓಕೆ, ನಾವಿವಾಗ ಅಲ್ಮೇಲಮ್ಮನ ದೇವಸ್ಥಾನಕ್ಕೆ ಬಂದಿದ್ದೀವಿ. ಟೈಮು 3 ಗಂಟೆ ಆಗಿದೆ. ಸೊ ಇವಾಗ ನಾವು ಸ್ಟಾರ್ಟ್ ಮಾಡಿದ್ದೀವಿ ನೋಡಿ. ಸ್ನಾನ ಮಾಡಿಸಿ, ಅದು ಅಜ್ಜಿ ಮನೆಗೆ ಹೋಗಿನೇ ದಾಟಾಯ್ತಾ? ಚೆನ್ನಾಗಿದೆ.
ಬೇಕು.
ಓಯ್ ಓಯ್ ಓಯ್. ದರ್ಶನ ಮುಗಿಸ್ಕೊಂಡು ಬಂದ್ವಿ, ಚೆನ್ನಾಗಾಯ್ತು ದರ್ಶನ. ಬನ್ನಿ. ಹಾಯ್ ಹಲೋ ಎಲ್ಲ ಹೇಗಿದ್ದೀರಾ? Welcome back to my YouTube channel Nethra MJ vlogs. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನನ್ನ ವೀಡಿಯೋಸ್ನ ನೋಡಿ. ಹಾಗೆ ನನ್ನ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ದಯವಿಟ್ಟು ಫಾಲೋ ಮಾಡಿಕೊಂಡು ವೀಡಿಯೋನ ನೋಡಿ. ಗುಡ್ ಮಾರ್ನಿಂಗ್. ಇವಾಗ ಟೈಮು 3 ಗಂಟೆ ಆಗಿದೆ. ಸೊ ಇವಾಗ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಇಲ್ಲಿಂದ ಅಣ್ಣ ಹಾಗೆ ಶಾರದಾ, ಅಮ್ಮ ಹಾಗೆ ಮಗು, ನನ್ನ ಸೊಸೆ ಬರ್ತಾ ಇದ್ದಾರೆ. ಸೊ ಅವ್ರನ್ನೆಲ್ಲ ಪಿಕ್ ಮಾಡಿಕೊಂಡು ಇವಾಗ ಹೊರಡೋದು. ಇಲ್ಲಿಂದ ಅವ್ರ ಮನೆಗೆ ಒಂದು 20 ಮಿನಿಟ್ಸ್ ಆಗುತ್ತೆ. ಸೊ ಅವ್ರನ್ನ ಪಿಕ್ ಮಾಡ್ಕೊಂಡು ಹೋಗೋದು. ರೆಡಿ ಆಗಿದ್ದಾರೆ. ಇವಾಗ ಟೈಮ್ 3 ಗಂಟೆ. 3 ಗಂಟೆ ಬೆಳಗ್ಗೆ 2 ಗಂಟೆಗೆ ಎಬ್ಸಿ ಮಕ್ಳಿಗೆಲ್ಲ ನೋಡಿ ಸ್ನಾನ ಮಾಡಿಸಿ ನಮ್ಮ ಅಜ್ಜಿ ಕೂಡ ರೆಡಿಯಾಗಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ಅವ್ರಿಗೆ ಟಿಕೆಟ್ ಬುಕ್ ಮಾಡಿಲ್ಲ ನಾವು, ಯಾಕೆಂದರೆ ನಾವು ಬುಕ್ ಮಾಡಿದಾಗ ನಮ್ಮ ಅಜ್ಜಿ ನಮ್ಮ ಮನೆಗೆ ಬರೋ ಪ್ಲ್ಯಾನೇ ಇರಲಿಲ್ಲ. ಯಾಕೆ ಮಂತ್ಸಿಗೆ ಮುಂಚೆನೇ ಬುಕ್ ಮಾಡಬೇಕಿತ್ತಲ್ವ. ಸೊ ಹಾಗಾಗಿ ನಾವು 3 ಮಂತ್ಸಿಗೆ ಮುಂಚೆ ಬುಕ್ ಮಾಡಿದಾಗ ನಮ್ಮ ಅಜ್ಜಿ ಬರೋ ಪ್ಲ್ಯಾನ್ ಇರಲಿಲ್ಲ. ಸೊ ನಮಗೆ ಮಾತ್ರ ನಾವು ಟಿಕೆಟ್ ಬುಕ್ ಮಾಡ್ಕೊಂಡಿದ್ವಿ. ಸೊ ಇವಾಗ ಅಜ್ಜಿ ಬಂದಿದ್ದಾರೆ, ಹಾಗಾಗಿ ಅವ್ರಿಗೆ ಸೀನಿಯರ್ ಸಿಟಿಸನಲ್ಲಿ ಕಳಿಸ್ಬೋದು, ಬಟ್ ಅವ್ರಿಗೆ ನಡೆಯೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಹಾಗಾಗಿ ತಿರುಪತಿ ಒಂದು ಬಿಟ್ಟು ಬೇರೆ, ಅಂದರೆ ವೆಂಕಟೇಶ್ವರ ಸನ್ನಿಧಾನ ಏನಿದೆ ಅದನ್ನು ಬಿಟ್ಟು ಬೇರೆ ಎಲ್ಲ ಕಡೆ ಕರ್ಕೊಂಡು ಹೋಗೋಣ ಅಂತ ಅನ್ಕೊಂಡಿದ್ದೀವಿ. ಸಪೋಸ್ ಏನಾದರೂ ಆಯಿತು ಅಂತಂದರೆ ತಿರುಪತಿಗೂ ಕರ್ಕೊಂಡು ಹೋಗ್ಬೇಕು, ಅಲ್ಲಿ ದರ್ಶನ ಮಾಡಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಇದು ನಾನು ಸೆಕೆಂಡ್ ಟೈಮ್ ಅವ್ರನ್ನ ಕರ್ಕೊಂಡು ಹೋಗ್ತಾ ಇರೋದು. ಫಸ್ಟ್ ಟೈಮ್ ಕರ್ಕೊಂಡು ಹೋದಾಗ ಸರಿಯಾಗಿ ದರ್ಶನ ಮಾಡಿಲ್ಲ ಅವರು. ಬಟ್ ಈ ಸಲ ತುಂಬ ಏಜ್ ಆಗಿದೆ. ಸೊ ಇವಾಗ ಕರ್ಕೊಂಡು ಹೋದ್ರೆ ನಿಜ ಅವ್ರ ಕೈಯಲ್ಲಿ ಆಗಲ್ಲ ನಡೆಯೋದಕ್ಕೆ, ಅವ್ರಿಗೆ ಅಷ್ಟು ಎನರ್ಜಿ ಇಲ್ಲ. ಸೊ ಇವಾಗ ಹೋಗ್ತಾ ಅವ್ರನ್ನ ಪಿಕ್ ಮಾಡಿಕೊಂಡು ಹೋಗೋಣ. ಇವಾಗ ಆಲ್ರೆಡಿ 3:20 ಆಗಿದೆ. ಸೊ ಬನ್ನಿ, ಇವತ್ತಿನ ದಿನ ಹೇಗಿರುತ್ತೆ ಹಾಗೆ ಯಾವ ಎಲ್ಲ ದೇವಸ್ಥಾನಕ್ಕೆ ಹೋಗ್ತೀವಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೋಡಿ, 3 ಗಂಟೆಗೂ ಎಷ್ಟು ವೆಹಿಕಲ್ಸ್ ಓಡಾಡ್ತಾ ಇದೆ. ಇನ್ನೆರಡು ಅವರ್ ಹೋದ್ರೆ ನಮ್ಮ ಬೆಂಗಳೂರು ಸಿಟಿ ಫುಲ್ ಬ್ಯುಸಿ ಆಗೋಗ್ಬಿಡುತ್ತೆ. ಇಟ್ಬಿಡೋಣ ಇರಿ ಫಸ್ಟ್, ಆಮೇಲೆ ಲಾಸ್ಟಲ್ಲಿ ಇಟ್ಕೊಳ್ಳೋಣ ಮಗುನ. ಎಲ್ಲಿದ್ದೆ? ಓ, ಅಲ್ಲಿ ದಿನ ನಿದ್ದೆ ನೋಡ್ತಾ ಇದ್ದೀನಿ. ಆರಾಮ್ ಜೀವನ. ನಾವು ಹಿಂಗೆ ಇದ್ದಿದ್ದೆ ಚೆನ್ನಾಗಿರ್ತಾಯಿತ್ತು ಅನ್ಸುತ್ತೆ, ದೊಡ್ಡವರಾಗಬಾರ್ದಿತ್ತು. ಲಾಸ್ಟಲ್ಲಿ ಅಣ್ಣ ಮನೆಗೆ ಬಂದಿದ್ದೀವಿ ಪಿಕ್ ಮಾಡೋದಕ್ಕೆ ಅಂತ. ಪಾಪು ಇನ್ನ ಮಲ್ಗೆ ಇತ್ತು. ಸೊ ಪಾಪುಗೆ ಡಿಸ್ಟರ್ಬ್ ಆಗಬಾರ್ದು ಅಂತ ತುಂಬ ಮೆತ್ತಗೆ ಮಾತಾಡ್ತಾ ಇದ್ವಿ. ಕಟ್ ಮಾಡಕ್ಕವ್ರೆ ಪೇಪರ್ನ, ಕ್ಯಾಲೆಂಡ್ರನ್ನ.
ಎಲ್ಲ
ಅದೇನು ಕ್ಯಾಲೆಂಡ್ರ್ ಹಂಗೆ ತಿಂದಾಕ್ಬಿಟ್ಟಿದ್ದೀರಲ್ಲ ಪಾಪು?
ಪಾಪು.
ಅರ್ಧಕ್ಕಿರದ
ಕ್ಯಾಲೆಂಡರ್ ಇಷ್ಟ, ಸ್ವಲ್ಪ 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 ಇರ್ಲಿ, ಹಂಗೆ ಇರ್ಲಿ.
ಬೆಳಗ್ಗೆನೆ ನಿದ್ದೆ ಇಲ್ಲ.
ಇಲ್ಲ, ನಾನು ಇವಾಗ ಎದ್ನಮ್ಮ.
ಹೌದಾ?
ಸ್ವಲ್ಪ.
ಅದೇ ಇರ್ಲಿ ಬಿಡಿ ಶಾರದಾ, ಯಾಕೆ ಎಬ್ಬಿಸ್ತಾ ಇದ್ದೀರಾ? ಹಂಗೆ ಅಯ್ಯೋ ಇರ್ಲಿ, ಅದ್ರ ಬಟ್ಟೆ ಹಾಕೊಂಡ್ರೆ ಆಯ್ತು ಪಾಪ.
Good morning.
ಆತ ಮನೆ ಜೂಜಿ. ಅವೇ ಅವೇ ಮೆತ್ತಗೆ ಹುಷಾರು.
ಹಾಯ್ ಅಕ್ಕ ಅಕ್ಕ.
ಇಲ್ಲ ಹಾಕ್ತೀನಿ ಬಾಮ, ಇಲ್ಲ ಹಾಕ್ತೀನಿ ಬಾ.
ನಾವು ಪಾಪುಗೆ ಡಿಸ್ಟರ್ಬ್ ಮಾಡಬಾರ್ದು ಅಂತ ಅಂದ್ಬಿಟ್ಟು ಮೆತ್ತಿಗೆ ಮಾತಾಡ್ತಾ ಇದ್ವಿ. ಬಟ್ ಪಾಪುಗೆ ಬಟ್ಟೆ ಚೇಂಜ್ ಮಾಡಬೇಕಾದ್ರೆ ಮಗು ಎದ್ದೋಳ್ಬಿಟ್ಟು. ನಾನು ಹೇಳ್ದೆ ಶಾರದಾಗೆ ಬೇಡ ಡ್ರೆಸ್ ಚೇಂಜ್ ಮಾಡೋದು ಅಂತ, ಬಟ್ ಅವರು ಚಳಿ ಆಗುತ್ತೆ ಅಂತ ಅಂದ್ಬಿಟ್ಟು ಚೇಂಜ್ ಮಾಡಿದ್ರು. ಪಾಪ ಎದ್ಬಿಟ್ಟು. ಬಟ್ ಏನು ಅಳ್ಳೇ ಇಲ್ಲ, ಸೈಲೆಂಟಾಗಿತ್ತು. ಮಕ್ಕಳೆಲ್ಲ ಬೆಳಗ್ಗೆ ಎದ್ದಿದ ತಕ್ಷಣ ಗಲಾಟೆ ಮಾಡ್ತಾರಲ್ಲ, ಪಾಪ ಅದೇನು ಮಾತಾಡಿಲ್ಲ, ಸೈಲೆಂಟಾಗಿತ್ತು.
ಪಾಪ ನಾವು ಮುಂದೆ ಕೂತ್ಕೊಂಡಿದ್ವಿ.
ಇವನ್ ಡ್ರೈವ್ ಮಾಡ್ತಾನಂತೆ ನವೀನ್ ಅಣ್ಣನ, ಸತೀಶ್ ನಿದ್ದೆ ಮಾಡ್ಬೇಕಂತೆ.
3 days.
ಆರಮ್ಮ ಅಮ್ಮ ಏ ಏನು ಮನ್ಗಲ್ಲ.
ಅಷ್ಟೇನಾ?
ಇನ್ನು ಎದ್ದಿರ್ತದೆ.
ಜೂಜಿ ಮಾಡ್ಬಿಡು.
ಅದು ಅಜ್ಜಿ ಮನೆಗೆ ಹೋಗಿನೇ ದಾಟಾಯ್ತಾ?
ಇಲ್ಲಿ ಹತ್ರ ಜಾಸ್ತಿ, ಇಲ್ಲೇ ದಾಟ್ಬಿಡೋಳು, ಇಲ್ಲಿ ಹತ್ರ ಜಾಸ್ತಿ. ನಾವೇ ಇದು ಮಾಡಿಲ್ಲ.
ವಿಡಿಯೋ ಮಾಡ್ತೀನಿ ಎಲ್ಲ ಆಚೆ ಕಡೆ ಬಾ.
ಗೊಂಬೆ ಇಲ್ಲೋಡು ಅಮ್ಮ, ಅಮ್ಮ ಇಲ್ಲೋಡು ಇಲ್ಲಿ.
No no no, don't touch.
ಎಲ್ಲಿ ಹೋಗ್ತಾ ಇರೋದು ನಾವು? ಪಪ್ಪಚ್ಚಿ.
ಸೊ ಇವಾಗ ನಾವು ಹೊರಡ್ತಾ ಇದ್ದೀವಿ. 3:45 ಆಗಿದೆ ಟೈಮು. ಸೊ ಇವಾಗ ಹೊರಡ್ತಾ ಇದ್ದೀವಿ. ನನಗೆ ಈ ಥರ ನೈಟ್ ಜರ್ನಿ ಅಂತಂದರೆ ಸಿಕ್ಕಾಪಟ್ಟೆ ಖುಷಿಯಾಗಿರುತ್ತೆ, because ಆ ಲೈಟಿಂಗ್ಸು ಮತ್ತು ಟ್ರಾಫಿಕ್ ಇರಲ್ಲ. ಸೊ ಈ ಟೈಮಲ್ಲಿ ಹೋಗೋದಕ್ಕೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಆ್ಯಂಡ್ ಪಾಪು ಕೂಡ ಅಷ್ಟೇ, ಎದ್ದು ಏನು ಗಲಾಟೆನೇ ಮಾಡಿಲ್ಲ, ಅದ್ರ ಪಾಡ್ಗದಿತ್ತು. ಅವ್ರ ಅಮ್ಮ ಎಲ್ಲ ಸಿಕ್ಕಾಪಟ್ಟೆ ಭಯ ಪಟ್ಟಿದ್ರು, because ಇದು ಫಸ್ಟ್ ಟೈಮ್ ಅದು ಲಾಂಗ್ ಜರ್ನಿ ಹೋಗ್ತಾ ಇರೋದು.
ಅಮ್ಮ ಸಾಯಂಕಾಲ ನೀನು ಗುಂಡು ಓಡಿಸ್ಕೊಂತೀರ ಬಾಡಿ.
ಡ್ಯಾಡಿ ಇವತ್ತೇ.
ಡ್ಯಾಡಿ.
ಇನ್ನು ಸ್ವಲ್ಪ ದೂರ ಹೋಗ್ತಾ ಇದ್ದಂಗೆನೆ ನಮ್ಮ ಅಜ್ಜಿ, ಪಾಪು ಎಲ್ಲರೂ ಮಲಗೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ನನ್ನ ಮಗ ಕೂಡ ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದ. ಅಡುಗೆನೇ ಮಾಡಿಲ್ಲ ರಾತ್ರಿ.
ಏನ್ ಮಾಡಿದ್ರ?
ಏನು ಮಾಡಿಲ್ಲ, ಹೊರಗಡೆಯಿಂದ ತಗೊಂಬಂದಿದ್ದೆ. ಇನ್ನು ನನಗಂತೂ ಬೆಳಿಗ್ಗೆ ಬೇಗ ಎದ್ಬಿಟ್ರೆ ಬೇಗನೆ ಹೊಟ್ಟೆ ಹಸಿವು ಸ್ಟಾರ್ಟ್ ಆಗ್ಬಿಡುತ್ತೆ. ಸೊ ನನ್ನ ಹಸ್ಬೆಂಡ್ಗೆ ಎಲ್ಲಿ ಟ್ರಾವೆಲ್ ಮಾಡಿದ್ರು ಕಾಟ ಕೊಟ್ಬಿಡ್ತೀನಿ. ನನಗೆ ಒಂದು ಜರ್ನಿ ಸ್ಟಾರ್ಟ್ ಆಗಿದ್ದು ಒಂದು 2-3 ಅವರ್ಸ್ಗೆ ನನಗೆ ಏನಾದರೂ ತಿನ್ನೋದಕ್ಕಿರಬೇಕು, ಇಲ್ಲಾಂದರೆ ತುಂಬ ಕಷ್ಟ ಆಗುತ್ತೆ. ಹಾಗೆ.
ಒಳ್ಳೆ ಕಚ್ಚುತ್ತಲ್ಲ.
ನೋಡು.
ಅಯ್ಯೋ ಅಯ್ಯೋ, ಚಿಂಟು ನಿಂಗೆ ಕಚ್ಚಲ್ಲ ಚಿಂಟು?
ಅವನು ಸುತ್ಕೊಂಡು.
ಅವಂದು ಬ್ಲಡ್ ಚೆನ್ನಾಗಿಲ್ಲ, ಅದಕ್ಕೆ ಕಚ್ಚಲ್ಲ.
ಇದು ಕಚ್ಚ, ಇದು ಕಚ್ಚಲ್ಲ.
ಮೋಕ್ಷದ ಸ್ವೀಟ್ ಜಾಸ್ತಿ.
ನನಗೂ ಕಚ್ಚಲ್ಲ.
ನನಗೂ ಕಚ್ಚಲ್ಲ.
ಇವ್ರ ಮನೆಯಲ್ಲಿ ನನ್ಗೆ ಸೊಳ್ಳೆ ಕಚ್ಚಲ್ಲ.
ನಿಂದು ಕರಿ ರಕ್ತ, ಅದಕ್ಕೆ.
ಅವರು ನನಗೆ ಸೊಳ್ಳೆ ಕಚ್ಚಿದ್ರು ನನಗೆ.
ಬೇಕಾ ನಿಮಗೆ?
ಬೇಡ, ಘಾಟ್ ಸೆಕ್ಷನ್ ವಾಮಿಟ್ ಗಿಮಿಟ್ ಮಾಡ್ಕೊಂಬಿಟ್ಟ.
ಇನ್ನು ಬೆಳಗ್ಗೆ 5, 5:15 ಆಯಿತು. ನಾವು ಅಷ್ಟೊತ್ತಿಗೆ ಮುಳಬಾಗ್ಲ ಹತ್ರ ಬಂದಿದ್ವಿ. ಸೊ ನಂಗೆ ತುಂಬ ದಿವಸದಿಂದ ಆಸೆ ಇತ್ತು ಮುಳಬಾಗಿಲು ದೋಸೆ ತಿನ್ನಬೇಕು ಅಂತ ಅಂದ್ಬಿಟ್ಟು. ತುಂಬ ಫೇಮಸ್ ದೋಸೆ ಅಲ್ವಾ?
ಮಾಡೋದು 5 ನಿಮಿಷ.
ಸೊ ಹಾಗಾಗಿ ನಾನು ತುಂಬ ದಿವಸದಿಂದ ಅನ್ಕೊಳ್ತಾ ಇದ್ದೆ, ಈ ಸಲ ಏನಾದರೂ ತಿರುಪತಿಗೆ ಹೋದರೆ ಟ್ರೈ ಮಾಡಬೇಕು ಆ ರೋಡಲ್ಲಿ ಅಂತ ಅಂದ್ಬಿಟ್ಟು.
ನವೀನಣ್ಣ ಎಂಜಾಯ್ಮೆಂಟ್.
ಸೊ ಅದ್ರದ್ದು ಒರಿಜಿನಲ್ ಹೋಟೆಲ್ ಎಲ್ಲಿದೆ ಅಂತ ಗೊತ್ತಿಲ್ಲ, ಬಟ್ ಆನ್ the way ಹೋಗ್ಬೇಕಾದ್ರೆ ಇದು ಮುಳಬಾಗಿಲು ದೋಸೆ ಪಾಯಿಂಟ್ ಅಂತ ಅಂದ್ಬಿಟ್ಟು ಅಲ್ಲಿ ನಿಲ್ಸಿದ್ವಿ.
ಒಂದ್ ನೀರ್ ಹಾಕಿ
ನನಗಂತೂ ಸಿಕ್ಕಾಪಟ್ಟೆ ಹೊಟ್ಟೆ ಹಶ್ವಾಗಿತ್ತು. ಸೊ ಹಾಗಾಗಿ ಇಲ್ಲಿ ಬಂದ್ವಿ. ಫಿಲ್ಟ್ರ್ ಕಾಫಿ ಹಾಗೆ ಒಂದು ದೋಸೆ ಆರ್ಡ್ರ್ ಮಾಡಿದ್ವಿ. ನಮ್ಮ ಅಜ್ಜಿಯವರೆಲ್ಲ ಬೇಡ ಅಂತ ಹೇಳ್ಬಿಟ್ಟು ಗಾಡಿಯಲ್ಲೇ ಕೂತಿದ್ರು. ಸರಿ ಅಂದ್ಬಿಟ್ಟು ಒಂದು ಕಾಫಿ ತಗೊಂಡು ನಾನೊಂದು ಹಾಗೆ ಅಣ್ಣ ಒಂದು ದೋಸೆ ತಗೊಂಡ್ವಿ. ಸೀರಿಯಸ್ಲಿ ಹೇಳ್ತೀನಿ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಕಾಫಿ ಕೂಡ ಅಷ್ಟೇನೆ ಸಖತ್ತಾಗಿತ್ತು. ಆ್ಯಂಡ್ ದೋಸೆ ಇಲ್ಲಿ ಮಾಡೋ ರೀತಿ ಕೂಡ ನೋಡ್ಕೊಂಡೆ ನಾನು, ತುಂಬಾನೇ ಚೆನ್ನಾಗಿತ್ತು. ಆ್ಯಂಡ್ ನಾವು ದೋಸೆ ಎಲ್ಲ ತಿಂದು ಹೋಗಿ ಅಜ್ಜಿನ ಅಮ್ಮನ ಬಲವಂತ ಮಾಡಿ ಕರ್ಕೊಂಡು ಬಂದ್ವಿ.
ಆಗ್ತಾ ಇದಾರೆ.
ಅಮ್ಮ ಅಂತೂ ತಿನ್ನಲಿಲ್ಲ, ಬಟ್ ನಮ್ಮ ಅಜ್ಜಿಗೆ ನಾನು ಬಲವಂತ ಮಾಡಿ ತಿನ್ನಿಸ್ದೆ. ಹಾಗೆ ಮಕ್ಕಳು ಕೂಡ ಅಷ್ಟೇ, ಬೇಡ ಬೇಡ ಅಂತ ಇದ್ದವರೆಲ್ಲರೂ ಒಂದೊಂದು ಪ್ಲೇಟ್ ದೋಸೆ ತೊಗೊಂಡ್ವಿ. ಒಂದ್ಸಲ ಟೇಸ್ಟ್ ಮಾಡಿದ್ಮೇಲಂತೂ ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು. ಅದ್ರ ಜೊತೆಗೆ ಚಟ್ನಿ ಕೊಡ್ತಾರೆ, ಕೆಂಪು ಚಟ್ನಿ, ಅದು ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ತುಂಬ ದಿವಸದಿಂದ ಅನ್ಕೊಳ್ತಾ ಇದ್ದೆ ಮುಳಬಾಗಿಲು ದೋಸೆ ತಿನ್ಬೇಕು ಅಂತ. ಆ್ಯಂಡ್ ಈ ಸಲ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಹಾಗೆ ಇಲ್ಲಿನ ಸೀಕ್ರೆಟ್ ಏನಂತ ಅಂತಂದ್ರೆ ನಂದಿನಿ ತುಪ್ಪ. ಅದನ್ನ ನಮ್ಮ ಮುಂದೆನೆ ಲೈವ್ ಆಗಿ ಕಟ್ ಮಾಡಿ ಹಾಕಿದ್ರು. ಹೆಂಗಿತ್ತು ಅಂತ ಅಂದ್ರೆ ಆ ಕ್ರಿಸ್ಪಿ ಬಾಯಲ್ಲಿ ತಿಂತಾ ಇದ್ರೆ ಖಾಲಿ ಆಗಿದ್ದೇ ಗೊತ್ತಾಗ್ಲಿಲ್ಲ, ಅಷ್ಟು ಚೆನ್ನಾಗಿತ್ತು. ಕೊನೆಗೆ ಶಾರದಾನು ಬಿಡ್ಲಿಲ್ಲ, ಅಮ್ಮನೂ ಬಿಡ್ಲಿಲ್ಲ, ನಮ್ಮ ಅಜ್ಜಿನೂ ಬಿಡ್ಲಿಲ್ಲ, ಎಲ್ಲರನ್ನೂ ಕರ್ಕೊಂಡ್ಬಂದು ಬೆಳಗ್ಗೆ ಬ್ರೇಕ್ಫಾಸ್ಟ್ ಎಲ್ಲ ಇಲ್ಲೇ ಮಾಡ್ಕೊಂಡ್ಬಿಡೋಣ, ಮತ್ತೆ ಮುಂದೆ ಚೆನ್ನಾಗಿರುತ್ತೆ ಇರೋಲ್ಲ ಬೇಕಾ. ಏಕೆ ಅಂತಂದ್ರೆ ನಾನು ತುಂಬ ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ಸುಮಾರು ಕಡೆ ನಮಗೆ ಹೋಟೆಲ್ಸೇ ಸೆಟ್ ಆಗಲ್ಲ, ಫುಡ್ ಸೆಟ್ ಆಗಲ್ಲ, ದುಡ್ಡು ಕೊಟ್ರು ಅದಕ್ಕೆ ವರ್ತ್ ಅಂತ ಇರಲ್ಲ, ಆ ಥರ ಇರುತ್ತೆ. ಹಾಗಾಗಿ ಇಲ್ಲೇ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡ್ಬಿಡೋಣ ಅಂತ ಅಂದ್ಬಿಟ್ಟು ಎಲ್ಲರಿಗೂ ಈಸ್ಕೊಟ್ಬಿಟ್ವಿ. ಆ್ಯಂಡ್ ನಿಜವಾಗ್ಲೂ ಹೇಳ್ಬೇಕಂದ್ರೆ ತುಂಬ ಚೆನ್ನಾಗಿತ್ತು.
ಅಲ್ವಾ ಬಟ್ಟೆ
ಯಾರಾದರೂ ಮುಳಬಾಗಿಲು ಸೈಡ್ ಹೋದ್ರೆ ಕಂಪಲ್ಸರಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ, ತುಂಬ ಇಷ್ಟಪಡ್ತೀರಾ.
ಅವ್ರಲ್ಲೂ ಇಟ್ಟು ಬಕೆಟಲ್ಲಿ
ಆ್ಯಂಡ್ ನನಗೆ ಹೇಳಿದ್ದಕ್ಕೂ ಅಟ್ಲೀಸ್ಟ್ ಯಾರಾದರೂ ಟೇಸ್ಟ್ ಮಾಡಿ ಚೆನ್ನಾಗಿದೆ ಅಂತಂದರೆ ನನಗೂ ಖುಷಿ ಆಗುತ್ತೆ.
ಮುಳ್ಬಾಗಿಲಿಗೆ ಬಂದಿದ್ದು.
ಯಾಕೆ ಅಂತಂದರೆ ನಾವು ತುಂಬ ನೋಡಿದ್ದೀವಿ, ಈ ತಿರುಪತಿ ಆಂಧ್ರ ಸೈಡ್ ಹೋಗ್ಬಿಟ್ರೆ ಫುಡ್ಡೇ ಚೆನ್ನಾಗಿರಲ್ಲ.
ನೀನ್ ದೋಸೆ ತಿನ್ನಲ್ಲ ಮುದ್ದು? ದೋಸೆ ತಿನ್ನಲ್ಲ?
ನಾವು ಎಷ್ಟೇ ದುಡ್ಡು ಕೊಟ್ಟು ಎಷ್ಟೇ ಚೆನ್ನಾಗಿರೋ ಹೋಟ್ಲಿಗೆ ಹೋಗ್ಬೇಕು ಅಂತ ಅನ್ಕೊಂಡ್ರು ಫುಡ್ಡೇ ಚೆನ್ನಾಗಿರಲ್ಲ.
ಒಂದ್ ರೌಂಡ್ ಇದ್ದೇ ಆಯ್ತು.
ಬಟ್ ಇಲ್ಲಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು.
ಆನೆ ಹಿಂಗೆ ಬಂದು ರಾಜ ಹತ್ರ ಯುದ್ಧ ಮಾಡಿ ಶಕ್ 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 ಅಂತ ಯುದ್ಧ ಮಾಡಿ ಆನೆ ಬಂಟುಂಡು ಆನೆ ಬಂಟು ತಗೊಂಡು.
ನಡೆದ್ರೆ ಕಾಲು ವಾಕ್ ಎಲ್ಲ ಆಗ್ತದೆ.
ಆಯ್ತದೆ ಅದು ಹೊಟ್ಟೆಗೆ
ಹಾ, ಪರವಾಗಿಲ್ಲ, ದೋಸೆ ಚೆನ್ನಾಗೈತೆ, ತಿನ್ನು ಒಂದು. ಬೆಳಗ್ಗೆ ಬೇಗ ಎದ್ರು ಹೊಟ್ಟೆ. ಏ ನಿಮ್ಮಮ್ಮ ಅಲ್ಲ ಅದು.
ನಿನ್ನೆ ಯಾವ್ದು ಡ್ಯಾನ್ಸ್ ಆಡಿದ್ ನಾವು? ಅಪ್ಪಡಿ ಪೋಡಿ ಪೋಡಿ ಹಿಂಗ ಮಾಡಿದ್ ನಾವು.
ಇಲ್ಲ, ಅದೇನು ಇಂಟ್ರೆಸ್ಟ್ ಆಗಿ ನೋಡಿದೆ.
ಏನೋ ಒಂದೇ ಬರ್ತಾ.
ಅವ್ರದ್ದು ಗಾಡಿಯಲ್ಲೈತೆ. ಹಾ, ಅಲ್ಲಿ ಆ ಬೋರ್ಡ್ಗೆ ನಾನು ಹೇಳಿದ್ದು. Okay okay.
ಅದೇ ಇಲ್ಲಿ ಹಂಗೆ ಹಂಗೆ.
ಅಲ್ಲಿ ಮೋಕ್ಷಿ ನೋಡು, ಮೋಕ್ಷಿ ಅಲ್ಲಿ ಚಿಂಟು ಚಿಂಟು.
ಮುದ್ದು.
ಇಲ್ಲ, ಹಿಂಗೆ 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 ಇಂಥ ಬೇಕು ಮಾಡ.
ಅಲ್ಲಿ.
ಹಾಂ.
ಯಾರಾದ್ರೂ ಫೋನ್ ಮಾಡೋದು ಗೊತ್ತಾ ಕಾಣ್ ಗೊತ್ತಾ?
ಅನ್ನೋದು.
ಓ ಏನು ಓ ಏನು ಓಯ್ ನೀನ್ ಡ್ರೈವ್ ಮಾಡ್ತೀಯಾ?
ಏಯ್.
ನೀನ್ ಡ್ರೈವ್ ಮಾಡ್ತೀಯಾ?
ಮಂಕಿ ಕ್ಯಾಪ್.
ಫುಲ್ ಸೈಲೆಂಟ್ ಗೊತ್ತಾ ನಿಮ್ಮ ಮಗಳು? Full silent.
ಓನದು.
ದುರ್ಗ ಮದ್ಯುತಿ ಹೆಂಗ್ ಕಿಡ್ಸ್ತಾಯಿತ್ತು.
ದೋಸೆ ಎಲ್ಲ ತಿನ್ಕೊಂಡು ಇವಾಗ ಎಲ್ಲರೂ ಹೊರಟಿದ್ದೀವಿ. ಇವಾಗ ಮುಳಬಾಗ್ಲಿಂದ ಹೋಗ್ತಾ ಇದ್ದೀವಿ. ಆ್ಯಂಡ್ ಹೋಗ್ತಾ ಇರೋ ರೀಸನ್ ಬಂದು ನನ್ನ ಸೊಸೆಗೆ ಇವತ್ತು ಗುಂಡು, ಇವತ್ತಿಲ್ಲ, ಇವತ್ತು ಅಮಾವಾಸ್ಯೆ ಇದೆ. ಸೊ ನಾಳೆ ಪಾಡ್ಯ ಇದೆ, ಅದು ನಾಳಿದ್ದು ಕೊಡಬೇಕು. ಇವತ್ತು ಆ್ಯಕ್ಚುಲಿ ನಮಗೆ ಟಿಕೆಟ್ ಬುಕ್ ಆಗಿದೆ. ನಾನು, ಸತೀಶು, ಮಕ್ಕಳು ಹಾಗೆ ಅಮ್ಮ 3 ಜನ ಹೋಗ್ತಾ ಇದ್ದೀವಿ. ನಾವು ಇಷ್ಟು ಜನ ಹೋಗ್ತಾ ಇದ್ದೀವಿ. ಇನ್ನು ನವೀನಣ್ಣ, ಶಾರದಾ ಅವ್ರು ಬಂದು, ನವೀನಣ್ಣ ಇವತ್ತು ಗುಂಡೋಡಿಸ್ಬಿಡ್ತಾರೆ. ಸೊ ಶಾರದಾ, ಮಗು, ನವೀನಣ್ಣ ಬಂದು ಸ್ಯಾಟರ್ಡೆ ದರ್ಶನ ಮಾಡ್ತಾರೆ. ನಾಳೆ ಇಲ್ಲೇ ಲೋಕಲಲ್ಲೆಲ್ಲ ಸ್ವಲ್ಪ ಯಾವುದಾದ್ರು ಪ್ಲೇಸಸ್ ಎಲ್ಲ ನೋಡಿಕೊಂಡು ನಾಳಿದ್ದು ಗುಂಡೋಡಿಸ್ಕೊಂಡು ಅಲ್ಲಿಂದ ನಾವು ಬೇರೆ ಪ್ಲೇಸ್ಗೆ ಹೋಗ್ತೀವಿ. ಅದನ್ನು ನಾನು ಮುಂದಿನ ವ್ಲಾಗಲ್ಲಿ ಹೇಳ್ತೀನಿ. ಸೊ ಇವಾಗ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಕೊಂಡು ಇವಾಗ ಮುಳಬಾಗಿಲು ಬಿಟ್ಟು ತಿರುಪತಿ ಕಡೆಗೆ ಹೋಗ್ತಾ ಇದ್ದೀವಿ. ಓಕೆ, ನಾವಿವಾಗ ಅಲ್ಮೇಲಮ್ಮನ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ ಇವಾಗ ಯಾರು ಇರ್ತಾರೆ ಅಂದರೆ ಶಾರದಾ ಮಗುನ ಎತ್ಕೊಂಡು ಇಲ್ಲೇ ಇರ್ತಾರೆ. ನಾವು ಅಜ್ಜಿನೆಲ್ಲ ಕರ್ಕೊಂಡು, ನವೀನಣ್ಣ, ಸತೀಶ್, ಮಕ್ಕಳನ್ನೆಲ್ಲ ಕರ್ಕೊಂಡು ದರ್ಶನ ಮಾಡ್ಕೊಂಡು ಬರ್ತೀವಿ.
ಅವ್ರು ಬಂದು ನೋಡಿ ಇಲ್ಲೆಲ್ಲ ಹಾಕ್ಕೊಡ್ತಾರೆ.
ಇಲ್ಲಿ ಒಳಗಡೆ ಫೋನ್ಸ್ ಅಲೌಡ್ ಇಲ್ಲ, ಸೊ ಯಾವುದೇ ರೀತಿಯ ವೀಡಿಯೋಸ್ ಮಾಡೋಕ್ಕಾಗಲ್ಲ. ನಾವು ಇಲ್ಲೇ ಬರ್ಬೇಕು. ಸೊ ಇಲ್ಲಿ ಫೋನ್ಸ್ ಅಲೌಡ್ ಇಲ್ಲ, ಹಾಗಾಗಿ ಫೋನನ್ನು ಇಲ್ಲೇ ಇಟ್ಟು ಹೋಗ್ತಾ ಇದ್ದೀನಿ, ಗಾಡಿಯಲ್ಲೇ ಬಿಟ್ಟು ಹೋಗ್ತಾ ಇದ್ದೀನಿ. ಆ್ಯಂಡ್ ಶಾರದಾ ಅವ್ರು ಇಲ್ಲೇ ಇರ್ತಾರೆ, ನಾವೆಲ್ಲ ಹೋಗಿ ಬರ್ತೀವಿ.
ಇನ್ನು ನಮ್ಮ ಅಜ್ಜಿ ಈ ದೇವಸ್ಥಾನ ಎಲ್ಲ ನೋಡಿಲ್ಲ. ಸೊ ಹಾಗಾಗಿ ನಮ್ಮ ಅಜ್ಜಿ ಇಲ್ಲೆಲ್ಲ ಹೋಗ್ಬೋದು, ಏನು ಅಂತ ರಶ್ ಎಲ್ಲ ಏನೂ ಇರಲ್ಲ. ಹಾಗಾಗಿ ನಾನು ನಮ್ಮ ಅಜ್ಜಿನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಫೋನ್ನ ನಾನು ಗಾಡಿಯಲ್ಲಿ ಇಡೋದಕ್ಕೆ ಮರ್ತೋಗ್ಬಿಟ್ಟು ನಿಮ್ಮ ಜೊತೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಹಂಗೆ ಫೋನನ್ನು ತೊಗೊಂಡು ಬಂದುಬಿಟ್ಟಿದ್ದೀನಿ. ಸೊ ಇಲ್ಲಿ ಕಲ್ಯಾಣಿ ಇದೆ. ಕಲ್ಯಾಣಿಯಲ್ಲಿ ನೀರಂತೂ ಫುಲ್ ಪ್ಯೂರಾಗಿದೆ. ಆ್ಯಂಡ್ ಲಾಸ್ಟ್ ಟೈಮ್ ನಾವು ಬಂದಾಗ ಇಲ್ಲಿ ಕ್ಲೀನಿಂಗ್ ಮಾಡ್ತಾಯಿದ್ರು. ಸೊ ಹಾಗಾಗಿ ನೀರಲ್ಲೆಲ್ಲ ಇಳಿಯೋದಕ್ಕೆ ಬಿಟ್ಟಿಲ್ಲ. ಈ ಸಲ ನೀರ ಹತ್ರ ಎಲ್ಲ ಬಿಟ್ಟಿದ್ರು. ಬಟ್ ನಾನು ಬೆಳಗ್ಗೆನೇ ಸ್ನಾನ ಎಲ್ಲ ಮಾಡ್ಕೊಂಡು ಬಂದಿರೋದ್ರಿಂದ ಇಲ್ಲಿ ನೀರಲ್ಲಿ ಇಳಿಯೋದು ಬೇಡ, ತಿರುಪತಿ ಹತ್ರ ಸಪೋಸ್ ಕಲ್ಯಾಣಿಯಲ್ಲಿ ನೀರಿತ್ತು ಅಂತಂದರೆ ಅಲ್ಲಿ ಫ್ರೆಶ್ ಅಪ್ ಆಗೋಣ ಅಂತ ಅಂದ್ಕೊಂಡಿದ್ದೀನಿ. ಯಾವುದಕ್ಕೂ ರಾತ್ರಿನೇ ನಾನು ಸ್ನಾನ ಎಲ್ಲ ಮಾಡ್ಕೊಂಡು ಬಂದ್ಬಿಟ್ಟೆ. ಬೆಳಗ್ಗೆ ಎದ್ದಿದ ತಕ್ಷಣವೇ 1 ಗಂಟೆ ರಾತ್ರಿಯಲ್ಲೇ ಸ್ನಾನ ಮಾಡ್ಕೊಂಡು ಬಂದ್ಬಿಟ್ಟಿದ್ದೀನಿ.
ದರ್ಶನ ಮುಗಿಸ್ಕೊಂಡು ಬಂದ್ವಿ. ಚೆನ್ನಾಗಾಯ್ತು ದರ್ಶನ, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ರು. ಹಾಗೆ ಪ್ರಸಾದ ಕೊಟ್ಟಿದ್ರು, ಪುಳಿಯೋಗರೆ ಕೊಟ್ಟಿದ್ರು. ಈ ಕಡೆ ಬಾ ಚಿಂಟು, ಗಾಡಿ ಬರ್ತಿದೆ, ಈ ಕಡೆ ಬಾ. ಸೊ ತಿನ್ಕೊಂಡು ಅಮ್ಮ ಬ್ರೇಕ್ಫಾಸ್ಟ್ ಮಾಡಿಲ್ಲ. ಸೊ ಅಮ್ಮಗೆ ಬ್ರೇಕ್ಫಾಸ್ಟ್ ಮಾಡಿಕೊಂಡು ನನ್ನ ಮಗ ಅಜ್ಜಿಗೆ ಕಾಫಿ ಬೇಕಂತೆ. ಸೊ ಕಾಫಿ ಕುಡ್ಕೊಂಡು ಹೋಗೋಣ ಅಂತ. ಎಲ್ಲಿ ನಮ್ಮ ಅಜ್ಜಿ?
ಈಗ ಅಜ್ಜಿಗೆ ಕಾಫಿ ಕೊಡಿಸಿ, ಅಮ್ಮಗೆ ಬ್ರೇಕ್ಫಾಸ್ಟ್ ಕೊಡಿಸಿ, ಇಲ್ಲಿಂದ ನಾವು ಡೈರೆಕ್ಟಾಗಿ ತಿರುಪತಿಗೆ ಹೋಗಬೇಕು, ಮೇಲ್ಗಡೆ ಅಂದರೆ ತಿರುಮಲಗೆ ಹೋಗಬೇಕು. ಸೊ ಈ ವ್ಲಾಗು ತುಂಬ ಲೆಂತಿ ಆಗಿಬಿಡುತ್ತೆ, ಹಾಗಾಗಿ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗು ನೆಕ್ಸ್ಟ್ ವೀಡಿಯೋದಲ್ಲಿ ಕಂಟಿನ್ಯೂ ಆಗುತ್ತೆ. ಸೊ ಈ ವ್ಲಾಗ್ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ ಪೇಜ್ನ ಫಾಲೋ ಮಾಡಿ. ಮತ್ತೆ ಮುಂದಿನ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, thank you for watching.